ನಮಸ್ಕಾರ ಸ್ನೇಹಿತರೆ, knowledge kannada ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೆಯ ಪ್ರಶ್ನೆ, ನಾಯಿ ಬಾಲ ಏಕೆ ಡೊಂಕಾಗಿರುತ್ತದೆ? ಉತ್ತರ ಗೊತ್ತಾ ನಿಮಗೇನಾದರೂ? ಆನ್ಸರ್ ಗೊತ್ತಿದ್ದರೆ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಉತ್ತರ, ಅದು ಸೀದಾ ಆಗಲ್ಲ ಅದಕ್ಕೆ. ಮನುಷ್ಯ ಎಡವಿ ಬಿದ್ದರೆ ಏನು ಮಾಡಬೇಕು? ಉತ್ತರ, ಎದ್ದು ಮುಂದೆ ನಡೆಯಬೇಕು. ಸ್ಟೀಲ್ ಗಿಂಡಿಯಲ್ಲಿ ನೀರು ಕುಡಿದರೆ ಏನಾಗುತ್ತದೆ? ಆನ್ಸರ್ ಏನಾದರೂ ನಿಮಗೆ ಗೊತ್ತಿದೆಯಾ? ಯೋಚನೆ ಮಾಡಿ ಆನ್ಸರ್ ಮಾಡಿ. ಉತ್ತರ, ಗಿಂಡಿ ಖಾಲಿಯಾಗುತ್ತದೆ. ಮಠ ಮಠ ಮಧ್ಯಾಹ್ನ ಕತ್ತಲು ಬೇಕಾದರೆ ಏನು ಮಾಡಬೇಕು? ಉತ್ತರ, ಕಣ್ಣು ಮುಚ್ಚಬೇಕು. ಬಸ್ ಸ್ಟ್ಯಾಂಡಲ್ಲಿ ಬಸ್ಸು ಏಕೆ ನಿಲ್ಲುತ್ತದೆ? ನಿಮಗೇನಾದರೂ ಗೊತ್ತಾ ಇದಕ್ಕೆ ಆನ್ಸರು? ಯಾಕಂದರೆ ನೀವು ಕೂಡ ಬಸ್ಸಲ್ಲಿ ಓಡಾಡ್ತಾ ಇರ್ತೀರ. ನೋಡಿ, ಯೋಚನೆ ಮಾಡಿ ಹೇಳಿ. ನೀವು ಕೂಡ ಬಸ್ ಸ್ಟ್ಯಾಂಡಲ್ಲಿ ನೋಡಿರ್ತೀರ, ಬಸ್ನ ನಿಲ್ಲೋದು ಏಕೆ ನಿಲ್ತತೆ ಅಂತ ನಿಮ್ಗೆ ಕೂಡ ಗೊತ್ತಿರುತ್ತೆ ಆನ್ಸರು. ಹಾಗಾದರೆ ಬನ್ನಿ ಆನ್ಸರ್ ಏನಂತ ನೋಡ್ಕೊಂಬರೋಣ. ನಿಮ್ಮ ಟೈಮ್ ಈಗ ಶುರುವಾಗುತ್ತೆ. ಉತ್ತರ, ಅದಕ್ಕೆ ಕೂರೋಕ್ಕಾಗಲ್ಲ ಅದಕ್ಕೆ. ಹೆಚ್ಚಾಗುತ್ತಾ ಹೋಗುತ್ತದೆ ವಿನಃ ಕಡಿಮೆ ಆಗುವುದಿಲ್ಲ, ಏನದು? ಆನ್ಸರ್ ಗೊತ್ತಾ? ಉತ್ತರ, ವಯಸ್ಸು. ನೀವು ಹೌದು ಅನ್ನಲಾಗದ ಏಕೈಕ ಪ್ರಶ್ನೆ ಯಾವುದು? ಉತ್ತರ, ನೀವು ಸತ್ತು ಹೋಗಿದ್ದೀರಾ. ನನ್ನನ್ನು ಒಣಗಿಸುವುದೇ ನನ್ನನ್ನು ಒದ್ದೆ ಮಾಡುವುದಕ್ಕೆ, ಹಾಗಾದರೆ ನಾನು ಯಾರು? ಆನ್ಸರ್ ಹೇಳಿ ನೋಡೋಣ.
Uttara towel. Thanks for watching and subscribe my channel.